ನಿಜವಾಗ್ಲೂ ಖುಷಿ ಆಗ್ತದೆ ನಮ್ಮ ಗಾಂಧಿನಗರದಲ್ಲಿ. ಯಾಕೆಂದರೆ ಗಾಂಧಿನಗರ ಅಂತಂತ ಹೇಳಿದ್ರೆ ಒಂದು ಕಾಲ ವಜ್ರೇಶ್ವರಿ ಕಾಂಪ್ಲೆಕ್ಸ್ ಅಂತ ಹೇಳೋರು. ಯಾಕೆಂದ್ರೆ ನಮ್ಮ ಅಕ್ಕ ಅವರು ಪಾರ್ವತಮ್ಮನವರು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಈ ವಜ್ರೇಶ್ವರಿ ಹಂಚಿಕಾ ಸಂಸ್ಥೆಯ ಸ್ಥಾಪನೆ ಮಾಡಿ ಮಾಡಿ ನಮ್ಮನ್ನು ಕೂರಿಸಿದ್ರು. ನಾನು ಇದಕ್ಕೆ ಬಂದವನಲ್ಲ, ಆಸೆ ಪಟ್ಟವನಲ್ಲ ಯಾವತ್ತೂ ಕೂಡ. ನಾನು ಎಮ್ ಎ ಮಾಡ್ಕೊಂಡು ಬಿ ಎಡ್ ಮಾಡ್ಕೊಂಡು ಟೀಚರ್ ಆಗಬೇಕು ಅಂತ ಬಂದೆ. ನನಗೆ ಸ್ವಲ್ಪ ಆಸ್ತಮಾ ಇತ್ತು. ಎಷ್ಟೋ ಸರಿ ಹೇಳಿದ್ದೀನಿ ನಾನು ಈ ಸಂದರ್ಭದಲ್ಲಿ, ಆಸ್ತಮಾ ವಾಸಿ ಯೋಗ ಮಾಡಿದ್ರೆ ಹೋಗುತ್ತೆ ಅಂತ ಹೇಳಿ ನಮ್ಮ ರಾಜ್ಕುಮಾರ್ ಗುರುಗಳು ಎಚ್ ಎಫ್ ನಾಯಕರ್ ಪೊಲೀಸ್ ಕಮಿ ಸಿ ಆರ್ ಪಿಲಿ ಇದ್ರು ಅವರು. ಅಲ್ಲಿ ಯೋಗ ಮಾಡಕ್ಕೆ ಬಂದೆ. ಆ ಯೋಗ ಮಾಡಕ್ಕೆ ಬಂದಿದ್ದಕ್ಕೆ ಅದರ ಫಲವಾಗಿ ಆ ಯೋಗವಾಗಿ ಯೋಗ ತಿರುಗಿಕೋತು. ಯೋಗ ತಿರುಗಿಕೊಳ್ಳೋ ಹೊತ್ತಿಗೆ ನಾನಿವತ್ತಿಲ್ಲಿ ನಿಮ್ಮ ಮುಂದೆ ನಿಂತ್ಕೊಂಡು ಈ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಇದಕ್ಕೆಲ್ಲ ಕಾರಣ ನಮ್ಮ ಅಕ್ಕ ಪಾರ್ವತಮ್ಮ, ನಮ್ಮ ಭಾವ ರಾಜ್ಕುಮಾರ್ ಅವರೇ ಕಾರಣ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಇವತ್ತು ಮೇಲಾಗಿ ಪುನೀತ್ ರಾಜ್ಕುಮಾರ್ ಅವರು ನಮ್ಮೆಲ್ಲರ ಕಣ್ಮಣಿ. ಅವನೊಬ್ಬ ಹುಟ್ಟು ಕಲಾವಿದ ರೀ. ಅವನು ಮೂರು ತಿಂಗಳು ಮಗುನಿಂದಲೂ ಕಲಾವಿದ ಆಗ್ಬಿಟ್ಟ ಬಡ್ಡಿ ಮಗ. ಅಷ್ಟೊಂದು ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದ. ಅವನಿಗೆ ನಾನು ಎಷ್ಟೋ ಸರಿ ಸ್ನಾನ ಮಾಡಿಸ್ಬೇಕಾದ್ರೆ, ಚಿಕ್ಕ ವಯಸ್ಸು ಸ್ನಾನ ಮಾಡಿಸ್ಬೇಕಾದ್ರೆ ಅವನ ಎದೆ ಕಟ್ಟು ಮೈ ಕಟ್ಟು ನೋಡಿದಾಗ ಖುಷಿ ಆಗೋದು. ಏ ಬಡ್ಡಿ ಮಗನೇ, ನೀನು ಯಾವತ್ತರ ಕಲಾವಿದ ಆಯ್ತು ಕಣ್ಲ, ಕಲಾವಿದ ಆದ್ರೆ ಒಂದು ಕಾಲ್ ಶೀಟ್ ಕೊಡ್ತೀಯಾ ಅಂತ ಕೇಳುವೆ ನಾನು ಸ್ನಾನ ಮಾಡಿ ತಮಾಷೆಗೆ. ಏ ಸುಮ್ಕಿರ್ಮವ, ನಾನು ಕಲಾವಿದ ಆಗಲ್ಲ, ನಾನು ನಾನು ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಇದ್ದ. ಆದರೆ ಏನೇ ಆದ್ರೂ ಕೂಡ ಕಲೆ ಅದು ಯಾರ ರಕ್ತ, ಅದು ಪುಟ್ಸಮಪ್ಪನ ರಕ್ತ, ಅದು ರಾಜ್ಕುಮಾರ್. ಆ ರಾಜ್ಕುಮಾರ್ ರಕ್ತ ಯಾರು? ಪುನೀತ್. ಹೀಗೆ ಹಾಗೆ ಬೆಳೆದ, ಹುಟ್ಟದ, ಹಾಗೆ ಬಂದ, ಹಾಗೆ ಕಣ್ಮರೆ ಆಗ್ಬಿಟ್ಟ. ಯಾಕೆ ಭಗವಂತ ಕೆತ್ಕೊಂಬಿಟ್ಟ ಕರ್ಕೊಂಬಿಟ್ಟ ಅಂತ ಗೊತ್ತಿಲ್ಲ ನಮ್ಗೆ. ಇದು ಯಾರಿಗೂ ಯಾರಿಗಂದ್ರೂ ಏನು ಪ್ರಯೋಜನ ಇಲ್ಲ. ಯಾರನ್ನ ಯಾಕೆ ದೂಷಣೆ ಮಾಡಬೇಕು? ಅವನ ಆಯಸ್ಸು ಅಷ್ಟೇ ಇತ್ತು ಅಂತ ಕಾಣುತ್ತೆ. ಭಗವಂತ ಕರ್ಕೊಂಡ. ಇವತ್ತು ಅವ್ನ ನೆನಪಿನಲ್ಲಿ ಇದೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಇಡೀ ದೇಶದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಮಟ್ಟಿಗೆ ಯಾವ ಒಂದು ಒಂದು ಫ್ಯಾಮಿಲಿಗೂ ಸಿಗ್ತಿರೋದು ಗೌರವವನ್ನು ನಮಗೆ ಜನ ಕೊಡ್ತಾ ಇದ್ದಾರೆ. ಮೇಲಾಗಿ ಕಂಠೀರವ ಸ್ಟುಡಿಯೋದಲ್ಲಿ ಒಂದು ರಾಜ್ಕುಮಾರ್ ನೆನಪು ಮಾಡಿದ್ವಿ. ನಮ್ಮ ಅಕ್ಕ ಪಾರ್ವತಮ್ಮ ಹೋದಾಗ ಇಲ್ಲ ಇಲ್ಲ ಪಾರ್ವತರಲ್ಲೇ ಆಗ್ಬೇಕು ಅಂತ ಸಿದ್ದರಾಮಯ್ಯನವ್ರು ಹೇಳಿದರು. ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ಅದು ಅಲ್ಲೇ ಮಾಡಿದ್ವಿ. ನಾ ಪುನೀತ್ ಹೋದ ಪುನೀತ್ ಹೋದಾಗ ನಿಜವಾಗ್ಲೂ ಕೂಡ ಆಗ ಮುಖ್ಯಮಂತ್ರಿ ಆಗಿದ್ದ ಬೊಮ್ಮಾಯಿ ಅವರು ಇಲ್ಲ ಇಲ್ಲ ಅದು ಅಲ್ಲಿ ಮಾಡಬೇಕು ಅಂದರು. ನೋಡಿ, ಹೀಗೆ ರಾಜ್ಕುಮಾರ್ ಅವರು, ಪಾರ್ವತಮ್ಮನವರು, ಅವ್ರ ಮಗ ಪುನೀತ್ ಮೂರು ಜನನೂ ಅಲ್ಲೇ ಇದೆ. ಶನಿವಾರ, ಪ್ರತಿ ಶನಿವಾರ ಭಾನುವಾರ ನಂಬ್ತೀರಾ ಬಿಡ್ತೀರಾ, ಶನಿವಾರ ಭಾನುವಾರ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ಬಂದು ಹೋಗ್ತಾರೆ. ಇದು ಯಾರು ಸಿಗತ್ತೆ ಹೇಳಿ ಭಾಗ್ಯ ಹೇಳಿ. ಇದ್ದಾಗ ಹೇಗಿದ್ನೋ ಕೊನೆ ಹೋದಾಗಲೂ ಕೂಡ ಇದೇ ರೀತಿ ಒಂದು ಗೌರವವಂತ ಜನ ಕಾಣ್ತಾ ಇದ್ದಾರೆ. ಮೇಲೆ ನೀವೆಲ್ಲರೂ ಕೂಡ ಈ ರೀತಿ ಸಂಭ್ರಮನ ಆಚರಣೆ ಮಾಡ್ತಾ ಇರೋದು ಅವ್ರ ಹೆಸರಿನಲ್ಲಿ ನನಗೆ ತುಂಬ ಸಂತೋಷ ಆಗಿದೆ, ನಮ್ಮ ಕುಟುಂಬಕ್ಕೆ ತುಂಬ ಸಂತೋಷ ಆಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ತಮ್ಗೆಲ್ರಿಗೂ ವಂದನೆಗಳು. ಶುಭವಾಗಲಿ, ಒಳ್ಳೆಯದಾಗಲಿ. ನಮಸ್ಕಾರ.
ಕರ್ಮಭೂಮಿ ನಮ್ಮ ಇಡೀ ರಾಜ್ಯದ ಜನತೆಗೆ, ಪ್ರವಾಸಿಗರಿಗೆ, ಪ್ರವಾಸಿಗರು ಅಂದರೆ ಹಳ್ಳಿಗಳಿಂದ ಬರ್ತಕ್ಕಂಥವ್ರಿಗೆ ಹಿಂದೆ ತೋಟದಪ್ಪನ ಛತ್ರ, ಈ ರೀತಿ ಛತ್ರಗಳು, ಮಠಗಳಿತ್ತು. ಅದು ಕಡಿಮೆ ಆಗ್ತಾ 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 ಆ ಹೆಸರುವಾಸಿ ನಮ್ಮ ಈ ಜಾಗಕ್ಕೆ ಬಂದು ಬೆಳ್ಕೊಂಡು ಬಂದಂಥವ್ರು ಶ್ರೀಮತಿ ಪಾರ್ವತಮ್ಮ. ಬಹಳ ಎಂಬತ್ತ ಎಂಟು ಒಂಬತ್ತು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರು, ಅದ ಅಂತ ಇದ್ರು. ಅವರು ಕಾಲವಾದ ಮೇಲೆ ಹದಿನಾರು ವರ್ಷ ಅಂತೇಳಿ ನಮ್ಮ ಎಂ ಎನ್ ಸತ್ಯ ಅಂತೇಳಿ ನಮ್ಮೆಲ್ಲರ ಸ್ನೇಹಿತ, ಅವನು ಪ್ರಾರಂಭ ಮಾಡ್ದ. ಅವನು ಈ ಎರಡು ವರ್ಷದ ಹಿಂದೆ ತೀರ್ಕೊಂಡಿದ್ರಿಂದ ಅದನ್ನು ನಿಲ್ಲಿಸಬಾರ್ದು ಅಂತೇಳಿ ಶ್ರೀಕಾಂತ್ ಶೆಟ್ಟಿ ಅವರು, ಪ್ರಭಾಕರ್ ಅವರು, ಆಂಜನಪ್ಪನವರು, ಪ್ರವೀಣ್ ಅವರು, ಮನು ಅವರು, ತ್ಯಾಗು ಅವರು, ಮಾರುತಿ ಅವರು, ನಮ್ಮ ಸ್ನೇಹಿತರೆಲ್ಲ ಸೇರಿ ಕಾರ್ಯಕ್ರಮವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು ಅಂತೇಳಿ ಅಣ್ಣವ್ರ ಪ್ರತಿಮೆ ಈ ಮುಂದಿನ ಜನ್ಮ ದಿನಾಚರಣೆಗೆ ಪುನೀತ್ ರಾಜ್ಕುಮಾರ್ ನಿಲ್ ನಿಂತಿರ್ತಕ್ಕಂಥ ಪ್ರತಿಮೆ ನಾನಾಣ ಮಾಡೋಕ್ಕೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಬರ್ತಕ್ಕಂಥವ್ರಿಗೆಲ್ಲರಿಗೂ ತಾಯಿ ಮಡಿಲು ಅಂತೇಳಿ ನಾನು ಬಹಳ ಸರಿ ಹೇಳಿದ್ದೀನಿ. ಇಲ್ದವ್ರಿಗೆ ಮತ್ತು ಆಶ್ರಯ ಇಲ್ದಿರ್ತಕ್ಕಂಥವ್ರಿಗೆ ಒಂದಿವಸದ ಮಟ್ಟಿಗೆ ಉಳುಕ್ ಪ್ರತಿಭಟನೆಗಳಿಗೆ ಮಹಿಳೆಯರು ಬಂದಾಗ ಶೌಚಾಲಯದ ವ್ಯವಸ್ಥೆಗಳು ಮಾಡೋದು, ಊಟದ ವ್ಯವಸ್ಥೆಗಳನ್ನ ಮಾಡೋದು, ಉಳ್ಕೊಳ್ಳೋದ ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥದ್ದು ಮಾರುತಿ ಮತ್ತು ನಮ್ಮ ಶ್ರೀಕಾಂತ್ ಅವರು, ಪ್ರವೀಣ್ ಅವರು, ಆಂಜನಪ್ಪನವರೆಲ್ಲ ಮಾಡ್ತಾರೆ. ರೈತರ ಮಹಿಳೆಯರು ಅದು ಮತ್ತು ನಮ್ಮ ಆ, ಅಂಗನವಾಡಿ ಕಾರ್ಯಕರ್ತರು ಬಂದಾಗೆಲ್ಲ. ಅದಕ್ಕೋಸ್ಕರ ನಾನು ಇದನ್ನ ತಾಯಿ ಮಡಿಲು ಅಂತ ಹೇಳ್ತೀನಿ. ತಾವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮಾಧ್ಯಮದ ಎಲ್ಲ ಮಿತ್ರರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.